ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ಬ್ಲ್ಯಾಕ್ ಮೇಲರಗಳನ್ನು ಬಂಧಿಸಲು ಸಾರ್ವಜನಿಕರಿಂದ ಹೆಚ್ಚಿದ ಒತ್ತಡ. ಎಸ್ ಎಸ್ ಎಲ್ ಸಿ ಯಲ್ಲಿ ತಾಲೂಕಿಗೆ ಪ್ರಥಮ ಬಂದ ನಾಗಶ್ರೀಗೆ ಹೃದಯಸ್ಪರ್ಶಿ ಸನ್ಮಾನ. ಪ್ರತಿಷ್ಠಿತ ಲಯನ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಸಕ್ತ ವರ್ಷದಿಂದ ವಾಣಿಜ್ಯ ಶಾಸ್ತ್ರ ಆರಂಭ. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರಭಾಕರ್ ಹೆಗಡೆ. ಹಸೆಹಳ್ಳದಿಂದ ನೀರಿನ ವ್ಯವಸ್ಥೆ ಪುನರಾರಂಭಿಸಲು ಜನಶಕ್ತಿ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಮತ್ತು ಸಡಗರ ಸಂಭ್ರಮದಿಂದ ನಡೆದ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಯೂನಿಯನ್ ಕಾರ್ಯಕ್ರಮ. ಸಿರ್ಸಿಯ ಕಾಮಧೇನು ಜ್ಯುವೆಲ್ಲರ್ಸ್ನ ಮಾಲಕ ಪ್ರಕಾಶ್ ಇವರ ಹಿರಿಯ ಪುತ್ರ ಪ್ರೀತಂ ಪಾಲನ್ಕರ್ ಇವರ ಸಂಶಯಾಸ್ಪದ ಸಾವಿನ ನೋವು ಕೇವಲ ಮೃತರ ಕುಟುಂಬಕ್ಕಷ್ಟೇ ಅಲ್ಲದೆ ಇಡೀ ದೈವಜ್ಞ ಸಮಾಜಕ್ಕೆ ತಂದಿರುವುದರಿಂದ ಈ ಪ್ರಕರಣ ತೀವ್ರ ಸ್ವರೂಪ ಪಡೆದುಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ಪ್ರೀತಂನ ಆತ್ಮಕ್ಕೆ ನಿಜವಾದ ಶಾಂತಿ ದೊರೆಯಬೇಕೆಂದರೆ ಅವನ ಸಾವಿನ ಹಿಂದಿರುವ ಬ್ಲ್ಯಾಕ್ ಮೇಲರ್ಸ್ಗಳನ್ನು ಬಂಧಿಸಲೇಬೇಕೆನ್ನುವ ಆಗ್ರಹ ದೈವಜ್ಞ ಸಮಾಜದಿಂದ ಕೇಳಿ ಬಂದಿದೆ. ಇದಕ್ಕಾಗಿ ಇಡೀ ದೈವಜ್ಞ ಸಮಾಜವೇ ಎದ್ದು ಬರಲಿದೆ ಎನ್ನುವ ಮಾತು ಕೂಡ ಕೇಳಿ ಬಂದಿದೆ. ಪೊಲೀಸ್ ಕೂಡ ಪ್ರಕರಣವನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ್ದು, ಖಡಕ್ ಸಿಪಿಐ ಶಶಿಕಾಂತ್ ವರ್ಮಾ ಪ್ರಕರಣದ ಬೆನ್ನು ಬಿದ್ದಿದ್ದಾರೆಂದು ತಿಳಿದು ಬಂದಿದೆ. ಕೆಲವು ಪಿಸಿಗಳನ್ನು ಹೊರಗೆ ಇಟ್ಟು ತನಿಖೆ ನಡೆಸಿದರೆ ಸುಲಭವಾಗಿ ಈ ಪ್ರಕರಣ ಪತ್ತೆ ಹಚ್ಚಬಹುದೆನ್ನುವ ಮಾತು ಸಾರ್ವಜನಿಕರಿಂದ ದಟ್ಟವಾಗಿ ಕೇಳಿ ಬಂದಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೊಂದು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಐದನೇ ಸ್ಥಾನ ಮತ್ತು ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಪಡೆದ ಸಿದ್ದಾಪುರದ ಲಿಟ್ಲ್ ಫ್ಲವರ್ ಶಾಲೆಯ ವಿದ್ಯಾರ್ಥಿನಿ ನಾಗಶ್ರೀ ಆರ್ ಇವರನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ವಿದ್ಯಾರ್ಥಿನಿಯನ್ನು ಅಭಿನಂದಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ದೈಹಿಕ ಪರಿವೀಕ್ಷಕರಾದ ಎಂಇ ನಾಯ್ಕ್, ಶಿಕ್ಷಣ ಸಂಯೋಜಕರಾದ ಮಹೇಶ್ ಹೆಗಡೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸತೀಶ್ ಹೆಗಡೆ, ಕಾರ್ಯದರ್ಶಿ ಗುರುರಾಜ್ ನಾಯ್ಕ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ಗ್ರೇಸಿ ಸಿಸ್ಟರ್ ಹಾಗೂ ಶಿಕ್ಷಕ ವೃಂದ, ವಿದ್ಯಾರ್ಥಿನಿಯ ಪಾಲಕರು ಉಪಸ್ಥಿತರಿದ್ದರು.
ಲಯನ್ಸ್ ಎಜುಕೇಷನ್ ಸೊಸೈಟಿ ಮತ್ತು ಲಯನ್ಸ್ ಕ್ಲಬ್ನಿಂದ ನಡೆಯುತ್ತಿರುವ ಲಯನ್ಸ್ ಡಾಕ್ಟರ್ ಭಾಸ್ಕರಿ ಸ್ವಾದಿ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ವಾಣಿಜ್ಯ ಶಾಸ್ತ್ರ ವಿಭಾಗವನ್ನು ಆರಂಭಿಸಲಾಗುತ್ತಿದೆ ಎಂದು ಲಯನ್ಸ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷ ಲಯನ್ ಪ್ರಭಾಕರ್ ಹೆಗಡೆ ತಿಳಿಸಿದರು. ಅವರು ಗುರುವಾರ ನಗರದ ಲಯನ್ಸ್ ಎಜುಕೇಷನ್ ಸೊಸೈಟಿಯ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೇಸ್ ಸಂಸ್ಥೆಯ ಸಹಯೋಗದೊಂದಿಗೆ ಕಳೆದ ಶೈಕ್ಷಣಿಕ ವರ್ಷದಿಂದ ವಿಜ್ಞಾನ ವಿಭಾಗವನ್ನು ಪ್ರಾರಂಭಿಸಲಾಗಿದ್ದು, ಈ ವರ್ಷದಿಂದ ವಾಣಿಜ್ಯಶಾಸ್ತ್ರ ವಿಭಾಗವನ್ನು ಪ್ರಾರಂಭಿಸುತ್ತಿದ್ದೇವೆ. ಹೊರದೇಶದಲ್ಲಿ ಅತ್ಯಂತ ಬೇಡಿಕೆ ಇರುವ ಸಿಎ, ಸಿಎಸ್, ಸಿಎಂಎಸ್ ಕೋಚಿಂಗ್ ನೀಡಲಾಗುತ್ತದೆ. ಶಿರಸಿಯ ಪ್ರತಿಷ್ಠಿತ ಅಕೌಂಟೆನ್ಸಿ ವರ್ಲ್ಡ್ ರವಿ ಹೆಗಡೆ ಅವರು ಇದರ ತರಬೇತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಅಶೋಕ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಕಳೆದ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಾವು ಬೆಂಗಳೂರಿನ ಪ್ರಖ್ಯಾತ ಬೇಸ್ ಸಂಸ್ಥೆಯೊಂದಿಗೆ P U C first year ಸೈನ್ಸನ್ನು ನಾವು ಪ್ರಾರಂಭ ಮಾಡಿದ್ವಿ. ಈ ವರ್ಷ ಆ, ಅದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಈ ವರ್ಷ ನಾವು ಕಾಮರ್ಸನ್ನು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಪಿ ಯು ಸಿ ಕಾಮರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈಗಾಗಲೇ ಶಿರಸಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಕಾಮರ್ಸ್ ಕಾಲೇಜ್ಗಳಿವೆ. ನಮ್ಮ ಕಾಲೇಜು ಸ್ವಲ್ಪ ಡಿಫರೆಂಟ್, ಯಾಕಂದರೆ ನಾವು ಕಾಮರ್ಸ್ ವ್ಯಾಸಂಗದ ಜೊತೆ ಜೊತೆಗೆ ಇವತ್ತು ಕಾಮರ್ಸಿನ ಅತ್ಯಂತ ಬಹು ಬಹುಬೇಡಿಕೆಯಾದಂಥ ಸಿ ಎ, ಸಿ ಎಸ್ ಮತ್ತು ಸಿ ಎಂ ಎ ಫೌಂಡೇಶನ್ ಕೋರ್ಸ್ಗಳಿಗೆ ಸಹ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಈ ತರಬೇತಿಯನ್ನು ನೀಡಲಿಕ್ಕೆ ಶಿರ್ಸಿಯ ಅತ್ಯಂತ ಪ್ರಖ್ಯಾತ, ಅತ್ಯಂತ ಹಳೆಯ ಸಂಸ್ಥೆಯಾದಂಥ ಅಕೌಂಟೆನ್ಸಿ ವರ್ಲ್ಡ್ ಇದರ ಶ್ರೀ ರವಿ ಹೆಗಡೆಯವರ ಜೊತೆಗೆ ನಾವು ಒಂದು ಟೈಅಪ್ಪನ್ನು ಮಾಡ್ಕೊಂಡಿದ್ದೇವೆ. ಹೀಗಾಗಿ ಆ, ನಿಮಗೆಲ್ಲ ಗೊತ್ತಿದೆ, ನಮ್ಮ ಸೈನ್ಸ್ ಹುಡುಗರಿಗೆ ಪಿ ಯು ಸಿ ನಂತರ ಬೇಕಷ್ಟು ಅವಕಾಶಗಳಿವೆ. ಅವರು ಇಂಜಿನಿಯರಿಂಗ್ ಹೋಗ್ಬೋದು, ಮೆಡಿಕಲಿಗೆ ಹೋಗ್ಬೋದು, ವೆಟರ್ನರಿ ಸೈನ್ಸಿಗೆ ಹೋಗ್ಬೋದು, ಫಾರೆಸ್ಟ್ರಿಗೆ ಹೋಗ್ಬೋದು, ಹಾರ್ಟಿಕಲ್ಚರಿಗೆ ಹೋಗ್ಬೋದು, ಅಗ್ರಿಕಲ್ಚರ್ ಬಿ ಎಸ್ ಸಿ ಮಾಡ್ಬೋದು, ಇನ್ನು ಮುಂತಾದ ಅವ- ಅವಕಾಶಗಳಿವೆ. ಆದರೆ ಬಿ ಕಾಮ್, ಈ ಬಿ ಎ ಆದ ಹುಡುಗರು, ಇವು ಕಾಮರ್ಸ್ ಆದ ಹುಡುಗರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬಿ ಕಾಮ್ ಮಾಡಿ ಎಂ ಬಿ ಎ ಅಥವಾ ಎಂ ಕಾಮನ್ನು ಮಾತ್ರ ಮಾಡುವಂಥ ಸದ್ಯದ ಪರಿಸ್ಥಿತಿ ಇದೆ. ಆದರೆ ಅವರಿಗೆ ಇನ್ನೂ ಅತ್ಯಂತ ಬೇಡಿಕೆಯಾದಂಥ ಸಿ ಎ, ಸಿ ಎಸ್ ಮತ್ತು ಸಿ ಎಂ ಎ ಫೌಂಡೇಶನ್ ಕೋರ್ಸ್ಗಳನ್ನು ನಾವು ಮಾಡಿಸಿದ್ರೆ ಅವರು ಮುಂದೆ ಬಿ ಕಾಮ್ ಆದ ಎರಡೇ ವರ್ಷಗಳಲ್ಲಿ, ಯಾಕಂದರೆ ಅವರು ಪಿ ಯು ಸಿಯಿಂದನೇ ಈಗ ಈ ಕೋರ್ಸ್ಗಳಿಗೆ ತರಬೇತಿಯನ್ನು ಸ್ಟಾರ್ಟ್ ಮಾಡಿದ್ರೆ, ಕೇವಲ ಐದು ವರ್ಷಗಳಲ್ಲಿ, ಅಂದರೆ ಪಿ ಯು ಸಿ ಮುಗಿದು ಐದು ವರ್ಷ ಅಂದರೆ ಬಿ ಕಾಮ್ ಆದ ಎರಡು ವರ್ಷಗಳಲ್ಲಿ ಅವರು ಪ್ರತಿಭಾವಂತರಾಗಿದ್ದರೆ, ಒಳ್ಳೆಯ ಕೋರ್ಸ್ಗಳನ್ನು ಮಾಡಿದರೆ ಅವ್ರೇನಾಗಿದೆ ಅಂತ ಹೇಳಿದ್ರೆ ಈ ಸಿ ಎ ಆಗ್ಬೋದು, ಸಿ ಎಸ್ ಆಗ್ಬೋದು ಅಥವಾ ಸಿ ಎಂ ಎ ಆಗ್ಬೋದು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮಧ್ಯಪ್ರಾಚ್ಯ ಅಂತ ಹೇಳಿದ್ರೆ ಮಿಡ್ಲ್ ಈಸ್ಟ್ ಅಂತ ಕೇಳಿರ್ಬೋದು, ಈ ಅರೇಬಿಯನ್ ಗಲ್ಫ್ಸ್ ಅಂತ ಕೇಳಿರ್ಬೋದು. ಈಗ ಸೌದಿ ಅರೇಬಿಯಾ, ಖತಾರ್ ಇರ್ಬೋದು, ಕುವೈತ್ ಇರ್ಬೋದು, ದುಬೈ ಇರ್ಬೋದು. ಈ ಕಡೆ ಈಗ ನಿಮ್ಗೆ ಗೊತ್ತಿತ್ತು, ಕರ ಮೊದಲು ನಮ್ಮ ಕ ಇಂಡಿಯಾದಲ್ಲಿ ವ್ಯಾಟ್ ಅಂದರೆ ಒಂದು ಅದೊಂದು ಟ್ಯಾಕ್ಸ್ ಪದ್ಧತಿ. ಮಧ್ಯಪ್ರಾಚ್ಯ ರಾಷ್ಟ್ರಗಳೆಲ್ಲ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಈ ಮಧ್ಯಪ್ರಾಚ್ಯ ಮಧ್ಯಪ್ರಾಚ್ಯದ ರಾಷ್ಟ್ರಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಅಂತಂದರೆ, ಈ ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ಗಳನ್ನು, ಸಿ ಎಮ್ ಎ ಆದವರನ್ನು ಮತ್ತು ಸಿ ಎಸ್ ಆದವರನ್ನೇ ಅವ್ರು ಹೈಯರ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಈ ಕೋರ್ಸ್ಗಳನ್ನು ಪ್ರಪ್ರಥಮ ಬಾರಿಗೆ ಶಿರಸಿಯಲ್ಲಿ ಯಾವ ಮಹಾವಿದ್ಯಾಲಯದಲ್ಲೂ ಈ ಫೌಂಡೇಶನ್ ಕೋರ್ಸ್ಗಳಿಗೆ ತರಬೇತಿಯನ್ನು ನೀಡ್ತಾ ಇಲ್ಲ. ನಾವು ಇದನ್ನು ನೀಡ್ತಾ ಇದ್ದೇವೆ. ಶ್ರೀ ರವಿ ಹೆಗಡೆ ಅವರು ಅದರ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ.
ಅಂಕೋಲ ತಾಲೂಕಿನ ಡೋಂಗ್ರಿ ಪಂಚಾಯಿತಿಯ ವ್ಯಾಪ್ತಿಯ ಹಳವಳ್ಳಿ ಮತ್ತು ಮಳಲ್ಗಾಂವ್ ಊರುಗಳ ರಹವಾಸಿ ಕೃಷಿಕರಿಗೆ ಸ್ಥಗಿತಗೊಳಿಸಿರುವ ಹಸೆಹಳ್ಳದ ನೀರಿನ ವ್ಯವಸ್ಥೆಯನ್ನು ಪುನರಾರಂಭಿಸಬೇಕೆಂದು ಆಗ್ರಹಿಸಿ ಜನಶಕ್ತಿ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು.
ವಿದ್ಯುತ್ ಸಂಪರ್ಕ ಕಟ್ ಮಾಡಿದಾರಾ?
ಹಾಂ ಹೌದು, ವಿದ್ಯುತ್ ಸಂಪರ್ಕ.
ಅದು ಒಂದೇ ಪ್ರಾಬ್ಲಮ್ಮಾ?
ಹೌದು, ವಿದ್ಯುತ್ ಸಂಪರ್ಕ ಕಟ್ ಮಾಡಿದ್ದಾರೆ.
ಹ್ಮ್
ಅವ್ರು ಯಾರೋ ಬಂದು ಪುನರ್ವಸತಿಯವರು ಬಂದು ನಲವತ್ತು ಎಚ್ ಪಿ ಪಂಪಿಗೆ ಹಾಕಿ ನಮಗೆ ಎರಡು ಮುನ್ನೂರ ಎಪ್ಪತ್ತು ಎಚ್ ಪಿ ಪಂಪಿನ
ಇದು ಎಲ್ಲ ಸಹಿ ಮಾಡಿದ್ರು ನೀವೇನಾ?
ಹೌದು ಹೌದು ಮುನ್ನೂರು. ಅದರಿಂದ ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಆ ಜಾನುವಾರು ಇದಕ್ಕೆ ನೀರಿಲ್ಲ.
ಹ್ಮ್
ಎರಡು ದಿವಸ ಆಯಿತು ಪಾಪ ಹೆಂಗಸರೆಲ್ಲ ಬ ಇದು ಮಾಡಿದ್ದಾರೆ.
ಹೌದು ಸರ್, ನಮ್ಮ ಮನೆ
ಇದಿಲ್ಲ ಯಾವುದು ಎಸ್ ಟಿ ಜನ ಒಂದಷ್ಟು ಇದನ್ನ ಮಾಡ್ಕೊಂಡು.
ಅಲ್ಲ, ಏನು ಇಶ್ಯೂ ನಿಮ್ದೆಲ್ಲ? ಇಲ್ಲಿಗಲ್ ಪಟ್ರೋ ಇದು ನಾ ಅದು ಇಲ್ಲಿಗಲ್ ಹಾಕಿದ್ದೀರಾ?
ಅಲ್ಲ, ಇಲ್ಲಿಗಲ್ ಅಂದರೆ ಹೆಂಗಿದೆ? ಹಾಂ, ಇಲ್ಲಿಗಲ್ ಅಂದರೆ ಹೆಂಗಿದೆ?
ಇಲ್ಲಿಗಲ್ ಹಾಕಿದ್ರೆ ತೆರವುಗೊಳಿಸ್ಲಿಕ್ಕೆ ಆದೇಶ ಕೊಟ್ಟ ಕೊಡ್ತಾರೆ.
ಅಲ್ಲ, ಇಲ್ಲ ಮೇಡಮ್,
ಲೀಗಲ್ ಇಲ್ಲ ಅಂದ್ರೆ ಪ್ರಾಬ್ಲಮ್ ಏನು?
ಅಲ್ಲ ಮೇಡಮ್, ಒಂದು ನಿಮಿಷ.
ಇಲ್ಲ ಮೇಡಮ್, ಅದೇ ಏನಾಗಿದೆ.
ಹಾ
ಈಗ ಏನಾಗಿದೆ, ಅಲ್ಲಿ ಅನಾದಿ ಕಾಲದಿಂದ ಆ ಒಂದು ಉಪನದಿಗೆ ಅವರು ಬೇಸಾಯ ಮಾಡ್ಕೊಂಡು ಬಂದಿದ್ದಾರೆ.
ಓ
ಆ, ಇದೇನಾಗಿದೆ, ಅಲ್ಲಿ ಎಲ್ಲರೂ ಸಹಿತ ಈಗ ಇವನ್ನ ಕಂಪ್ಲೇಂಟ್ ಮಾಡಿದವರು ಸಹಿತ ಅದೇ ನೀರನ್ನ ಹಾಗೆ ಇದು ಇವ್ರು ಬಳಸ್ಕೊಳ್ತಾ ಅದೇ ರೀತಿ ಬಳಸ್ಕೊಳ್ತಾ ಇದ್ದಾರೆ.
ಹ್ಮ್
ಇದು ನಮ್ಮ ಜಿಲ್ಲೆಯಲ್ಲಿ ಇಲ್ಲೇ ಅಷ್ಟಲ್ಲ, ಇಡೀ ಜಿಲ್ಲೆಯಲ್ಲಿ ಇವನ್ ಹಳಿಯಾಳ ತಗೊಳ್ರಿ, ಮುಂಡಗೋಡ ತಗೊಳ್ರಿ, ಬೇರೆ ಯಾವುದೇ ಭಾಗದಲ್ಲಿ ತಗೊಂಡ್ರು ಸಹಿತ ಇದೇ ವ್ಯವಸ್ಥೆಯಲ್ಲಿ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅವರು ಅವ್ರಿಗೆ ಸರ್ಕಾರದಿಂದ ಏನೋ ನೀರು ತಂದು ಕೊಡಬೇಕಾಗಿತ್ತು, ಅದು ತಂದು ಕೊಡ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಪಂಪ್ ಹಾಕಿ ವಿದ್ಯುತ್ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲ, ಸಮಸ್ಯೆ ನೀರಿನ ಈಗ ಯಾವಾಗ ನಮಗೆ ಮಳೆ ಇರ್ತದೆ, ಎಕ್ಸಸ್ ರೇನು ಆಗಿ ಕುಡಿಯೋ ನೀರಿನ ಕೊರತೆ ಎಲ್ಲಿಲ್ಲ ಅಂದಾಗೆ ನೀವು ಹಾಕೊಂಡಿದ್ದೀರಿ, ಕೇಳಿಲ್ಲ.
ನೀರ್
ಸರಿ ಸರಿ ಆಯ್ತು ಸರ್, ಅಲ್ಲ ಆಯ್ತು ಸರ್, ಅಲ್ಲ ತಡ್ರಿ, ಅವ್ರು
ಈಗ ಕೆಳಗಿನ ಭಾಗದ ಇರೋರಿಗೆ ತೊಂದರೆ ಆಗ್ತದೆ ಅಂತ ಅವ್ರು ಒಂದು ಗ್ರೂಪ್ ಬಂದು ಮನವಿ ಕೊಟ್ಟಿದ್ರು ಸೇಮ್.
ಆ
ಅವ್ರು
ಅಲ್ಲ ಅಲ್ಲ ಮೇಡಮ್.
ಮಟ್ಟದಲ್ಲಿ ಇಲ್ಲ ಮೇಡಮ್ ಅದು.
ಒಂದು ನಿಮಿಷ, ನಾ ನಾವಲ್ಲಿ ಇವರು ಅಲ್ಲಿ ಏನಾಗಿದೆ ಅಂದರೆ, ಈಗ ನೇವಿಗೆ ಬೇಕು ಮತ್ತು ಕುಡಿಲಿಕ್ಕೆ ನೀರು ಬೇಕು ಹೇಳಿದ್ರೆ ನಮ್ದು ಏನು ತಕರಾರಿಲ್ಲ. ತಗೊಂಡು ಹೋಗಿ ಹೋಗಿದ್ದಾರೆ, ಮೊದಲು ಹೋಗಿದ್ದಾರೆ, ತಗೊಂಡು ಹೋಗಿದ್ದಾರೆ. ನಾವು ಕೋಆಪ್ರೇಟ್ ಮಾಡಿದ್ದೇವೆ. ಮೂರು ತಾಸು ನಾಲ್ಕು ತಾಸು ನಮ್ಗೆ ಕೊಡ್ತಿದ್ರು ಅವಾಗ, ನಡೀತಿತ್ತು. ಆದರೆ ಈಗೇನಾಗಿದೆ ಅಂದರೆ, ಈ ಡಿ ಸಿಗಲ್ಲ ಸರ್, ನನಗೂ ನಮಗೊಂದು ಐದು ನಿಮಿಷ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ.
ಆಯ್ತು, ನಾನು ತಹಸೀಲ್ದಾರ್ ಕಳಿಸ್ಕೊಡ್ತೀನಿ. ನಾನು ಇಲ್ಲೇ ನೋಡ್ಲಿಕ್ಕೆ ನೋಡಿ ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲ ಇಲ್ಲ, ಮಾತಾಡಿದ್ರಲ್ಲ, ಈಗ ಕೊಟ್ಟಿದ್ರಲ್ಲ, ಮತ್ತೆ ನಾ ಐದು ನಿಮಿಷ ಬರೀ ಮಾತಾಡಿ ಇಲ್ಲೇ ಡಿಸಿಷನ್ ತಗೊಳಲ್ಲ ನಾನು.
ಅಲ್ಲ, ನಮ್ಗೆ ರೀ ಅಲ್ಲ ರೀಕನೆಕ್ಷನ್ ಮಾಡ್ಲಿಕ್ಕಾದ್ರು ಆರ್ಡರ್ ಮಾಡಿ.
ನಾನು ಆರ್ಡರ್ ಮಾಡಲ್ಲ ಪಟ್ಟಿಗೆನೆ, ಇಲ್ಲ ಸ್ಪಾಟ್ ಅಲ್ಲಿ ಆರ್ಡರ್ ಮಾಡಕ್ ಆಗೋದಿಲ್ಲ ರೀ.
ಅಲ್ಲ, ನೀವು ಪರಿಶೀಲನೆ ಮಾಡಿ ಹಾಂ, ಪರಿಶೀಲನೆ ಮಾಡಿ.
ಹಾ, first I will ask my tahsildar to visit the spot.
ಹಾಂ ಹಾಂ
Spot ಹೋಗ್ತಾರೆ, ನೋಡ್ತಾರೆ, ಏನ್ ಸತ್ಯಾಂಶ ಇದೆ. ನೀವು ಒಂದ್ ಸೈಡ್ ಇಲ್ಲಿ ಬಂದಿದ್ದೀರಿ, ಅವರಲ್ಲಿ ವಾಸ್ತವಿಕ ಏನಿದೆ ಹೇಳ್ತಾರೆ. ಹೇಳಿದ್ಮೇಲೆ ನಾನು ಡಿಸಿಷನ್ ತಗೋ.
ಮೇಡಮ್, ಇನ್ನೊಂದು, ಈಗ ಅವರೇನು ಅರ್ಜಿದಾರರು ಕೇಳಿದಾರಲ್ಲ ನಮ್ಗೆ ನೀರಿಲ್ಲ ಅಂತೇಳಿ, ಇದು ಇದು ನಿನ್ನೆ ತೆಗೆದು ವಿಡಿಯೋ ಮೇಡಮ್ ನೋಡಿ, ಇವತ್ತು ಬೆಳಿಗ್ಗೆ ತೆಗೆದ್ರೆ ನೋಡಿ ಇಷ್ಟು ನೀರಿದೆ,
ಇವತ್ತು ಇವತ್ತು ಮಾರ್ನಿಂಗ್, ಇವತ್ತು ಬೆಳಿಗ್ಗೆ.
ನೀವು ಹೇಳೋದು ನೀರಿದೆ ಅಂತ.
ನೀರಿದೆ, ಅವ್ರಿಗೆ ನೀರಿನ ಕೊರತೆ ಇಲ್ಲ.
ನೀರಿದೆ, ಅವರಿಗೆ ಏನು ತೊಂದರೆ ಆಗುದಿಲ್ಲ.
ಅದು ಈ ರಿಹ್ಯಾಬಿಟೇಟ್ ಆಗಿ ಬಂದವರು ಇಲ್ಲಿ ಬಹಳ ಜನ ಬಂದಿದ್ದಾರೆ, ಅವರೆಲ್ಲರಿಗೂ ನೀರಿದೆ, ಅವರೆಲ್ಲರಿಗೂ ನೀರಿದೆ.
ಅವರಿಗೂ ರೈಟ್ ಆಗಿದೆ.
ಯಾವ ಪಂಚಾಯತಿ ಇದು?
ಇದು ಡೋಂಗ್ರಿ ಪಂಚಾಯತ್.
ಡೋಂಗ್ರಿ ಪಂಚಾಯತ್ ಅಂದ್ರೆ ಅವ್ರಿಗೆ ನೀರಿದ್ದುಕೊಂಡು ಅದು ಕೇವಲ ದುರುದ್ದೇಶದಿಂದ.
ಪಂಚಾಯತಿ ಅವ್ರು ಯಾರು ಇದಾರೆ ಇಲ್ಲಿ?
ಮೆಂಬರ್
ಆಯ್ತಾ, ಮೆಂಬರ್ ಯಾರು?
ಮೆಂಬರ್
ಯಾವ ವಾರ್ಡ್ ಮೆಂಬರು?
ನಮ್ಮ ವಾರ್ಡಲ್ಲಿ ಹಳವಳ್ಳಿ ವಾರ್ಡ್.
ಈ ವಾರ್ಡಿಗೆ ನೀವೇ ಬರ್ತೀರಾ? ಹಾ, ಹೇಳಿ ಏನು?
ಅದೇ ನೀರು ಸಾಕಷ್ಟು ಇದೆ ಅಲ್ಲಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜು ಸಿರಸಿ ಇದರ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ರಿಯೂನಿಯನ್ ಕಾರ್ಯಕ್ರಮವು ಅರಣ್ಯ ಇಲಾಖೆ ನೌಕರರ ಭವನ ಸಿರ್ಸಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇಪ್ಪತ್ತೆರಡು ವರ್ಷಗಳ ನಂತರ ಆಗಿನ ವಿದ್ಯಾರ್ಥಿ ಪ್ರತಿನಿಧಿ ಮಹೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅತ್ಯಂತ ವೈಭವದಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಸುಮಾರು ನೂರ ಇಪ್ಪತ್ತೈದು ಹಳೆ ವಿದ್ಯಾರ್ಥಿಗಳು ಹಾಗೂ ಇಪ್ಪತ್ತೊಂಬತ್ತು ಉಪನ್ಯಾಸಕರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಈಗಿನ ಪ್ರಾಂಶುಪಾಲರಾದ ಟಿಎಸ್ ಹಳೆಮನೆ ಸರ್ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಅದೇ ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ಜಿಟಿ ಭಟ್ ಅವರು ಹಾಗೂ ಆಗಿನ ವಿದ್ಯಾರ್ಥಿ ಪ್ರತಿನಿಧಿಯಾಗಿದ್ದ ಮಹೇಶ್ ಶೆಟ್ಟಿ ಅವರು ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಪ್ರಥಮ ಬಾರಿಗೆ ಸಿರಸಿ ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ ನಡೆದ ಅತಿ ದೊಡ್ಡ ರಿಯೂನಿಯನ್ ಕಾರ್ಯಕ್ರಮವೆಂದು ಚರಿತ್ರೆ ಬರೆಯಿತು ಎಂದು ಹೇಳಲಾಯಿತು. ಹಾಗೂ ಗುರುವಂದನೆ ಕಾರ್ಯಕ್ರಮದಲ್ಲಿ ಕಾಲೇಜಿನ ಅಂದಿನ ಮತ್ತು ಇಂದಿನ ಸುಮಾರು ಇಪ್ಪತ್ತೊಂಬತ್ತು ಉಪನ್ಯಾಸಕರನ್ನು ಗೌರವಿಸಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.